ಯಾವ ಸಮಯದಿ ಹುಲಿಯನ್ನ ವಾಹನವನ್ನಾಗಿ ಮಾಡಿಕೊಂಡೆ ತಾಯಿ? ಯಾವ ಸಮಯದಿ ಹುಲಿಯನ್ನ ವಾಹನವನ್ನಾಗಿ ಮಾಡಿಕೊಂಡೆ ತಾಯಿ? ಯಾವ ಕ್ಷಣಕ್ಕೆ ಹುಟ್ಟಿದ ಕಥೆಯೋ ಕಲ್ಪನೆಯೋ? ಯಾವ ಕ್ಷಣಕ್ಕೆ ಹುಟ್ಟಿದ ಕಥೆಯೋ ಕಲ್ಪನೆಯೋ? ಕವಿ ಮನಸ್ಸಿನ ತೊಳಲಾಟದ ಸತ್ಯ ಘಟನೆಯೋ ನಾನರಿಯೆ. ಕವಿ ಮನಸ್ಸಿನ ತೊಳಲಾಟದ ಸತ್ಯ ಘಟನೆಯೋ ನಾನರಿಯೆ. ಎಂಟು ಕೈಗಳುಳ್ಳ ನಿನ್ನವತಾರ ಕಲ್ಪನೆಯಲ್ಲಿ ಬಿಡಿಸಿದ ಚಿತ್ರ. ಎಂಟು ಕೈಗಳುಳ್ಳ ನಿನ್ನವತಾರ ಕಲ್ಪನೆಯಲ್ಲಿ ಬಿಡಿಸಿದ ಚಿತ್ರ. ನಿಜದಿ ನೋಡಿದವರಾರು? ನಿಜದಿ ನೋಡಿದವರಾರು? ಆ ವೇಗದ ಧೈರ್ಯದ ಕತೆ ಬರೆದವರಾರು? ಆ ವೇಗದ ಧೈರ್ಯದ ಕತೆ ಬರೆದವರಾರು? ನನ್ನೀ ಮನಸ್ಸಿನ ತೊಳಲಾಟಕ್ಕೆ ಉತ್ತರ ನೀಡಿ ಪರಿಹರಿಸು ಬಾ ತಾಯೇ. ನನ್ನೀ ಮನಸ್ಸಿನ ತೊಳಲಾಟಕ್ಕೆ ಉತ್ತರ ನೀಡಿ ಪರಿಹರಿಸು ಬಾ ತಾಯೇ. ಅಧರ್ಮದಿ ಮೆರೆಯುತಿಯ ಜಗದೊಳು, ಅಧರ್ಮದಿ ಮೆರೆಯುತಿಯ ಜಗದೊಳು, ಧರ್ಮವ ಹುಡುಕುತ್ತಿರುವೆ, ಧರ್ಮವ ಹುಡುಕುತ್ತಿರುವೆ. ನನ್ನೀ ಹುಡುಕಾಟಕ್ಕೆ ಜಯ ಸಿಗುವಂತೆ ಮಾಡುತ್ತಾಯೇ. ನನ್ನೀ ಹುಡುಕಾಟಕ್ಕೆ ಜಯ ಸಿಗುವಂತೆ ಮಾಡುತ್ತಾಯೇ. ನಿನ್ನ ಅಭಯ ಹಸ್ತವ ನೀಡಿ ಉದ್ಧರಿಸು ಬಾ ತಾಯಿ. ನಿನ್ನ ಅಭಯ ಹಸ್ತವ ನೀಡಿ ಉದ್ಧರಿಸು ಬಾ ತಾಯಿ. ಸತ್ಯದ ಹಾದಿ ಹುಡುಕಲೋಗಿ, ಸತ್ಯದ ಹಾದಿ ಹುಡುಕಲೋಗಿ, ಸುಳ್ಳಿನ ಮಾಯಾಲೋಕದೊಳು ಸುಮ್ಮನೆ ತಡಕಾಡುತ್ತೇನಿಲ್ಲಿ. ಸುಳ್ಳಿನ ಮಾಯಾಲೋಕದೊಳು ಸುಮ್ಮನೆ ತಡಕಾಡುತ್ತೇನಿಲ್ಲಿ. ನೀ ಬಂದು ನಿಜ ಮುಕ್ತಿ ದೊರಕಿಸು, ನೀ ಬಂದು ನಿಜ ಮುಕ್ತಿ ದೊರಕಿಸು. ನಿನ್ನಲ್ಲಿ ಶರಣಾಗಿಯೇನು ತಾಯಿ, ನಿನ್ನಲ್ಲಿ ಶರಣಾಗಿಯೇನು ತಾಯಿ. ನನ್ನಲ್ಲಿ ನೀ ಅಡಕವಾಗಿ ಸಲಹೆನ್ನ ತಾಯೆ, ನನ್ನಲ್ಲಿ ನೀ ಅಡಕವಾಗಿ ಸಲಹೆನ್ನ ತಾಯೆ. ಭಕ್ತಿ ಎಂಬ ಬೀಜ ಬಿತ್ತಿದೆನು, ಭಕ್ತಿ ಎಂಬ ಬೀಜ ಬಿತ್ತಿದೆನು. ಫಸಲೊಡೆದು ಉತ್ಕಟವಾಗಿ ಬೆಳೆದು, ಫಸಲೊಡೆದು ಉತ್ಕಟವಾಗಿ ಬೆಳೆದು, ಪಸರಿಸಲಿ ಈ ನಾಡಿನಲ್ಲಿ, ಪಸರಿಸಲಿ ಈ ನಾಡಿನಲ್ಲಿ. ನಾನಾ ಅಲಂಕಾರದಿ ಬೆರಗುಗೊಳಿಸಿಯ ನಿನ್ನ ರೂಪವೇ, ನಾನಾ ಅಲಂಕಾರದಿ ಬೆರಗುಗೊಳಿಸಿಯ ನಿನ್ನ ರೂಪದಿ ಹೊಡೆದೋಡಿಸು ಅನ್ಯಾಯ ಅನೀತಿ ಅಧರ್ಮ, ಅನ್ಯಾಯ ಅನೀತಿ ಅಧರ್ಮ ಹೊಡೆದೋಡಿಸು. ಜಯವ ಸತ್ಯವ ತಾಯಿ, ಜಯಿಸು ಸತ್ಯವ ತಾಯಿ. ಅವಕಾಶಕ್ಕಾಗಿ ಧನ್ಯವಾದಗಳು.